ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, Ashna family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಅದೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಬ್ರೇಕ್ಫಾಸ್ಟಿಗೆ ಆಯಿತು ಮತ್ತು ಲಂಚ್ ಬಾಕ್ಸ್ಗೆ ಆಯಿತು ಅಂತ ಹೇಳಿ ಈಗ ನಾನು
ಹಾಂ, ಕರ್ಕೊಂಡು
ಹೌದು.
ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಫ್ರೆಂಡ್ಸ್.
छोटे छोटे.
ಹ್ಞೂ ಈಗ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡಕತ್ತಾರ, ಈರುಳ್ಳಿ ಕಟ್ ಮಾಡಕತ್ತಾರ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಪೂರಿ ಭಾಜಿ ಮಾಡಕತ್ತೀನಿ ನಾನು. ಪೂರಿ ಆಲೂ ಭಾಜಿ ಗೊತ್ತಿಲ್ಲಮ್ಮ? ಯಾವಾಗ ಬೇಕು ನಿನಗೆ? ಚಟ್ನಿ ತಿಂತೇನೆ, ಆಲೂ ತಿಂತಿ? ಆಲೂ. ಆಲೂ. ಒಂದು ಮೂರು ಈರುಳ್ಳಿ ತೊಗೊಂಡಿರೋ ಫ್ರೆಂಡ್ಸ್. ಇವರು ಚೆನ್ನಾಗಿ ಕಟ್ ಮಾಡ್ತಾರೆ, ಸ್ವಲ್ಪ ಫಾಸ್ಟಾಗಿ ಕಟ್ ಮಾಡ್ತಾರೆ ಅಂತ ಹೇಳಿ ಇವ್ರು ಕೊಟ್ಟಿನಿ. Thanks, help ಮಾಡ ಹೆಲ್ಪ್ ಮಾಡಕತ್ರಿ. ಹಾಂ, ಏನಾರು ಮಾತಾಡ್ರಿ ವ್ಯೂವರ್ಸ್ಗೆ.
ಓಕೆ ಓಕೆ.
ಫೇಸ್ ತೋರಿಸಿ ಅಂತ ಮಾತಾಡಂಗಿಲ್ಲ, ಹಂಗೇನಾರ ಮಾತಾಡ್ಬೇಕಿಲ್ಲ. ಬರುತ್ತೆ ನಿಮ್ಗೆ ಆಲೂ ಭಾಜಿ ಮಾಡಕ್ಕೆ?
ನನಗಿನ್ನ ನಾಚಿಕೆ ಬರುತ್ತೆ.
ನೋಡ್ರಿ ಫ್ರೆಂಡ್ಸ್, ಇವ್ರು ಜೋಕ್ ಮಾಡಕತ್ತಾರ. ಕ್ಯಾವಲೆ? ಹಾಂ,
ಏನಾದ್ರು ಕಟ್ ಮಾಡಿ ಕೊಡತ್ತೀನಿ. ಏನು ಜೋಕ್ ಜೋಕ್ ಕಟ್ ಮಾಡೋದು ಜೋಕ?
ಅಲ್ಲ, ನಾಚಿಕೆ ಬರ್ತಾ?
ಸುಮ್ಮನೆ ನಿಮ್ಗೆ ನಗ್ಸ್ಲಿಕ್ಕೆ ಹೇಳಿದ್ದೆ.
ಹ್ಞೂ, ಹೆಲ್ಪ್ ಮಾಡಕತ್ರಲ್ಲ. ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಕೊಡ್ತೀನಿ, ಅದೊಂದು ಕಟ್ ಮಾಡಿಬಿಟ್ರೆ ಸಾಕು, ನಾನೆಲ್ಲ ಮಾಡ್ಕೊತೀನಿ. ಈಗ ಜಲ್ದಿ ಎದ್ದ ಕೂಡಲೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀವಲ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಇದಾಗುತ್ತೆ. ಇವ್ರು ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಚಲೋ ಅನ್ಸುತ್ತೆ. ಯಾವಾಗಾರ ಡೈಲಿ ಏನು ಮಾಡಂಗಿಲ್ಲ, ಯಾವಾಗಾರ ಹೆಲ್ಪ್ ಮಾಡ್ತಾರೆ. ಜಲ್ದಿ ಆಫೀಸ್ಗೆ ಹೋಗಿಲ್ಲ ಅಂದರೆ ಹೆಲ್ಪ್ ಮಾಡಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ಕಟ್ ಮಾಡೋಕೆ ಫಸ್ಟ್ ನಂಬರ್ ಒನ್ ಹೌದಿಲ್ಲ? ಹಾಂ,
ಫಸ್ಟ್ ನಂಬರ್ ಮದುವೆಯಾಗೆಲ್ಲ ನನಗೆ ಕರೀತಾರೆ.
What A jokes. ಭಾಳ ನಗಿಸ್ತಾರೆ ಇವರು. ಇದೇ ಥರ ಇರಲಿ ಎಲ್ಲರೂ, ಇದೇ ಥರ ನಕ್ಕೊಂತ ಫ್ಯಾಮ್ಲಿ ಜೊತೆ ಹೀಗೆ ಇರಬೇಕು ಅಂದರೆ ಖುಷಿ ಅನ್ಸುತ್ತಾ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಈಗ ಇಷ್ಟೆಲ್ಲ ಆನಿಯನ್ ಕಟ್ ಮಾಡ್ಯಾರ. ಈ ಸೈಜ್ ಹೇಳಿದ್ದೆ ನಾನು.
ನಿಮ್ಮ ಮನೆಗೆ ಏನಾದ್ರು ಫಂಕ್ಷನ್ ಇದ್ರೆ ನನ್ನ ಕರೀರಿ, ಫೋನ್ ನಂಬರ್ ಹಾಕ್ತೀನಿ.
ಕರೀರಿ, ಬಂದು ಕಟ್. ಇವ್ರ ನಂಬರ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಇವ್ರು ಕರೀರಿ, ಕಟ್ ಮಾಡ್ಕೊಡ್ತಾರೆಲ್ಲ ಏನಾರು ಫಂಕ್ಷನ್ ಪಾಪ. ಯಾಕಂದರೆ ಇವ್ರಿಗೆ ಭಾಳ ಇಷ್ಟ ಇಂಥವೆಲ್ಲ ಕಟ್ ಮಾಡೋಕೆ. ಆನಿಯನ್ ಟೊಮ್ಯಾಟೊ ಏನಂದ್ರಿ? ಹಾಂ ಫ್ರೆಂಡ್ಸ್, ಕರ್ಸಿ ಕರ್ಸಿದ್ರೆ ಪೇಮೆಂಟ್ ತೊಗೊಂತಾರೆ, ಹಂಗೆ ಕಟ್ ಮಾಡ್ಕೊಡ್ತೀರಿ?
ಹಾಗೆ ಕಟ್ ಮಾಡಿ ಕೊಡ್ತೀನಿ ರೀ. ಒಂದು ಎರಡು ಪ್ಲೇಟ್ ಹೆಚ್ಚಿಗೆ ತಿನ್ಸಿ ಕಳಿಸ್ಬಿಡ್ರಿ ಸಾಕು.
ಅಂದರೆ ಇವ್ರಿಗೆ ಭಾಳ ಇಷ್ಟ ಆನಿಯನ್ ಅದು ಕಟ್ ಮಾಡೋಕೆ, ಹಾಗಾಗಿ ಈ ಥರ ಹೇಳಕ್ಕದ ನಿಮ್ಗೆ. ಸಾಕು ನಡ್ರಿ ಹೊರಗೆ. Thanks ಇಷ್ಟು ಕಟ್ ಮಾಡಿ ಹೆಲ್ಪ್ ಮಾಡಿಕೊಟ್ರಿ. ಈಗ ನೆಕ್ಸ್ಟ್ ನಾನೇ ಮಾಡ್ಕೋಬೇಕು ನೋಡ್ರಿ ಎಲ್ಲ.
ಈಗ ನೋಡಿ ಫ್ರೆಂಡ್ಸ್, ಹಸ್ಬೆಂಡ್ ಇಷ್ಟು ಈರುಳ್ಳಿ ಕಟ್ ಮಾಡಿಕೊಟ್ರು. ನನಗೂ ಸ್ವಲ್ಪ ಹೆಲ್ಪ್ ಆಯಿತು. ಈಗ ನಾನು ಹಸಿಮೆಣ್ಸಿನ್ಕಾಯಿ ತಗ್ ತೆಗಿಯಾಕತ್ತೀನಿ. ಕಂಟೈನರ್ನಾಗ ಇಟ್ಟಿದ್ದು ಎಷ್ಟು ಒಳ್ಳೇದಾಯ್ತು ನೋಡಿರಿ. ಎಂಟು ದಿನ ಜಾಸ್ತಿನೇ ಆತು ರೀ, ಇದು ಒಂದು ವಾರ ಜಾಸ್ತಿ ಆಯ್ತು. ಈಗ ನೋಡಿರಿ ಫ್ರೆಂಡ್ಸ್, ಹಾಗೆ ಇದಾವೆ ಫ್ರೆಶ್ ಆಗಿ ಹಸಿಮೆಣ್ಸಿನ್ಕಾಯಿ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟನ್ನು ತೊಗೊಂಡೀನಿ ಹಸಿಮೆಣ್ಸಿನ್ಕಾಯಿ. ಫಾಸ್ಟಾಗಿ ಕೆಲಸ ನಾವು ಜಲ್ದಿ ಮಾಡ್ಕೋಬೇಕಂದ್ರೆ ಈ ಥರ ಎಲ್ಲ ಒಂದೇ ಸೈಜ್ನಲ್ಲಿ ಈ ಥರ ಇಟ್ಕೋಬೇಕು. ಇಟ್ಕೊಂಡು ಈ ಥರ ಮಾಡಿದರೆ ಕಟ್ ಮಾಡಿದರೆ ಜಲ್ದಿ ಆಗುತ್ತೆ, ಕೆಲಸನೂ ಜಲ್ದಿ ಆಗುತ್ತೆ ಮತ್ತು ಟೈಮ್ ಉಳಿತಾಯ ಆಗುತ್ತೆ. ಒಂದೊಂದೇ ಕಟ್ ಮಾಡ್ಕೊತ ಕುಂತ್ಕೊಂಬಿಟ್ರೆ ಅದು ಜಲ್ದಿ ನಾಷ್ಟನೂ ಆಗಲ್ಲ, ಮಕ್ಳು ಮತ್ತು ಲೇಟ್ ಆಗಿಬಿಡುತ್ತೆ ಅಂಥೇಳಿ ಯಾವ್ದಾರ ಇರಲಿ, ಬೆಂಡೆಕಾಯಿ ಇರಲಿ, ಹಸಿಮೆಣ್ಸಿನ್ಕಾಯಿ ಇರಲಿ, ಇದೇ ಥರ ನಾನು ಕಟ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಇದು ಹೀರೆಕಾಯಿ ಅದು ಎಲ್ಲ ಇದೇ ಥರ ಮಾಡ್ತೀನಿ, ಅಂದರೆ ಜಲ್ದಿ ಕೆಲಸ ಆಗ್ಬಿಡುತ್ತೆ ರೀ. ಈಗ ನೋಡಿ ಫ್ರೆಂಡ್ಸ್, ಕುಕ್ಕಿಂಗ್ ಆಯಿಲ್ ಹಾಕೀನಿ. ಈಗ ನಾನು ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ ಚಟಪಟ ಆಗಿಂದ. ಈಗ ಈರುಳ್ಳಿ ಒಂದು ಮೂರು ಈರುಳ್ಳಿ ತೊಗೊಂಡಿದ್ವಿ, ಒಂದು ಸಣ್ಣದಿತ್ತು, ಎರಡು ದೊಡ್ಡದು. ಈಗ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕೀನಿ. ಚೆನ್ನಾಗಿದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ ಇದು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಅರಿಶಿನ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ಎಲ್ಲ ಇದು ಮಿಕ್ಸ್ ಮಾಡೀನಿ. ಈಗ ಆಲೂ ಹಾಕಿ ನೋಡಿರಿ ಫ್ರೆಂಡ್ಸ್, ಆಲೂಗಡ್ಡೆ ಇದು ಕೈಲಿಂದ ಮ್ಯಾಶ್ ಮಾಡಿ ಹಾಕಿದ್ದೆ, ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಅರ್ಧ ಕಟ್ ಮಾಡಿ ಹಾಕೀನಿ, ಅರ್ಧ ಹಿಂಗೆ ಹಾಕೀನಿ. ಇಷ್ಟೇ ಹಾಕಿ ಮಾಡೀನಿ. ದೋಸೆ ಒಳಗನ ಈ ಥರ ಮಾಡ್ಕೋಬೋದು. ನಾನು ಪೂರಿ ಜೊತೆ ಮಾಡ್ತಾಯಿದ್ದೀನಿ, ಪೂರಿ ಭಾಜಿ. ಈಗ ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಮಾಡೀನಿ, ಬಟ್ ಭಾಳ ಅಂದರೆ ಭಾಳ ರುಚಿಯಾಗಿತ್ತು. ಎಲ್ಲರೂ ತಿಂದು ಹೇಳಿದರು ಭಾಳ ಟೇಸ್ಟಿಯಾಗಿತ್ತಂತೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಗೋಧಿ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಗೋಧಿ ಹಿಟ್ಟೊಳಗೆ ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಆಯಿಲ್ ಹಾಕಿದ್ದೆ, ಕುಕ್ಕಿಂಗ್ ಆಯಿಲ್ ಒಂದು ಎರಡು ಚಮಚದಷ್ಟು ಅಷ್ಟೇ, ಮತ್ತೇನು ಹಾಕಿಲ್ಲ. ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ನೋಡಿರಿ ಫ್ರೆಂಡ್ಸ್. ಈ ಥರ ದೊಡ್ಡದಾಗಿ ಒಂದು ಚಪಾತಿ ಲಟ್ಸ್ಕೊಂಡು ಅದ್ರಾಗ ಆಯಿಲ್ ಹಚ್ಚಿ ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ಈ ಥರ ಹುಳಿ ಮಾಡ್ಕೊಂಡು ಇಟ್ಕೋಬೇಕು. ಅಂದರೆ ಅಂದರೆ ನಾನು ಇದು ಮಾಡ್ತಾಯಿಲ್ಲರಿ ಫ್ರೆಂಡ್ಸ್, ಇದು ಚಪಾತಿ ಆ ಥರ ಮಾಡ್ತಾರಲ್ಲ ಪರಾಠ ರೀ ಇದು, ಆ ಥರ ಮಾಡ ಆ ಥರ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಇದು ಉಬ್ಬಂಗಿರ್ರಿ ಹಾಗೆ, ಇದು ಸ್ವಲ್ಪ ಗಟ್ಟಿ ಥರ ಕ ಚಪಾತಿ ಟೈಪ್ ಪರಾಠ ರೀ ಇದು, ಆ ಥರ ಮಾಡಕತ್ತೀನಿ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಲಟ್ಸಿ ಇಲ್ಲಿ ಇಡಾಕತ್ತೀನಿ ಸೈಡಿಗೆ ಇಟ್ಟು ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಹಾಗಾಗಿ ಈಗ ಆಯಿಲಿನೂ ಬಿಸಿಯಾಗಿದೆ. ಮಕ್ಳಿಗೆ ಮತ್ತು ಲಂಚ್ ಬಾಕ್ಸನ್ನ ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಮತ್ತು ಲೇಟ್ ಆಗುತ್ತೆ ಅಂಥೇಳಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಬ್ರೇಕ್ಫಾಸ್ಟಿಗೆ ಮತ್ತು ಲಂಚಿಗೆ ಆಯ್ತು ಅಂಥೇಳಿ ಮಕ್ಕಳಿಗೆ ಇದೇ ಇವತ್ತು ಟಿಫಿನ್ ಬಾಕ್ಸ್ಗೆ ಪೂರಿ ಭಾಜಿ ನೋಡಿರಿ ಫ್ರೆಂಡ್ಸ್. ನೋಡಿರಿ ಟಿಫಿನ್ ರೆಡಿ ಆಯಿತು ಮಕ್ಕಳದು. ಈಗ ನಮ್ಮದು ಮಾಡೋದು ಸ್ಟಾರ್ಟ್ ಮಾಡೋದು ರೀ ನಮಗೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಪೂರಿ ರೆಡಿ ಆಗ್ಯಾವ.
ಸ್ವಲ್ಪ ದೊಡ್ಡದಾಗಿ ಮಾಡೀನಿ ರೀ ಫ್ರೆಂಡ್ಸ್ ನಾನು ಚಪಾತಿ ಆ ಥರ ಮಾಡ್ತಾರೆ. ಇದು ಶರಣಮ್ಮಕ್ಕ ಕೊಟ್ಟಿದ್ರು ಇದು ಈ ಹೀರೆಕಾಯಿ ಮತ್ತು ಟೊಮ್ಯಾಟೊ ಹಣ್ಣು ಎಷ್ಟು ಕುಂತು ಕೊಟ್ಟಿದ್ರು ಪಾಪ ಅವರು. ಹಾಗಾಗಿ ಅಪ್ಪರಿಗೆ ಸ್ವಲ್ಪ ಕಳಕ ಕೊಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ದು ನಾಷ್ಟ ಎಲ್ಲ ಆಯ್ತು. ಈಗ ವೆಜಿಟೇಬಲ್ ಮಾರ್ಕೆಟ್ ಹೋಗ್ತಾ ಇದ್ವಿ. ಪೂರಿ ಆಲೂ ಭಾಜಿ ಹೆಂಗಾಗಿತ್ತು?
ಎಲ್ಲ ಚೆನ್ನಾಗಿದೆ. ಎಲ್ಲಿ ಹೊಂಟ್ರಿ ನೀವು?
ಎಲ್ ಬಿ ಎಸ್ ಮಾರ್ಕೆಟ್ಗೆ ಪಪ್ಪನ ಜೋಡಿ ಹೋಗ್ತಾ ಇದ್ವಿ. ಇವರು ಆಫೀಸ್ ಟೈಮ್ ಆಗಿತ್ರಿ, ಇವ್ರು ಹೊಂಟಾರ. ಬರ್ತೀರಾ ನೀವು? ಬರ್ರಿ, ಬ ಹೋಗೋಣ.
ಕೆಲಸ.
ಕೆಲಸ ಅದ ಅಂತ ಇವ್ರು ಬರಂಗಿಲ್ಲ. ಈಗ ನಾವೇ ಹೋಗಿ ಬರ್ತೀವಿ ಫ್ರೆಂಡ್ಸ್. ಈಗ ನಾವು ನಮ್ದು ನಾಷ್ಟ ಎಲ್ಲ ಆಯ್ತು. ಈಗ ನಾನು ಎಲ್ ಬಿ ಎಸ್ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಮತ್ತೆ ಪಪ್ಪನವರು ಸ್ವಲ್ಪ ವೆಜಿಟೇಬಲ್ ತೊಗೊಂಡು ಹೋಗ್ತಾರಂತ್ರಿ ಇಲ್ಲಿಂದ. ಹಾಗಾಗಿ ಈಗ ಮಾರ್ಕೆಟ್ನಲ್ಲಿ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಈಗ ಹೊಂಟಾರ ನೋಡ್ರಿ ಇವರು. ಫ್ರೆಂಡ್ಸ್, ಈಗ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ, ಅಲ್ಲಿಂದ ನಿಮಗೆ ಶೇರ್ ಮಾಡ್ತೀನಿ.
ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಈಗ ಟೈಮ್ ಆಗ್ತಾಯಿದೆ ಹನ್ನೆರಡುವರೆ. ಹಾಗಾಗಿ ಈಗ ನಾವು ಈಗ ಹೊಂಟೀವಿ ಫ್ರೆಂಡ್ಸ್ ಮಾರ್ಕೆಟ್ಗೆ, ಎಲ್ ಬಿ ಎಸ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಬಿಸಿಲಂತೂ ಭಾಳ ಇದೆ. ಈಗ ನೋಡಿ ಫ್ರೆಂಡ್ಸ್, ಇದು ಕ್ಲೈಮೇಟ್ ಅಂತೂ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಬಟ್ ಭಾಳ ಅಂದರೆ ಭಾಳ ಬಿಸಿಲಿದೆ. ಕ್ಲೈಮೇಟ್ ಸ್ವಲ್ಪ ಕೂಲೂ ಇದೆ, ಸ್ವಲ್ಪ ಬಿಸಿಲು ಹೋಗ್ತಾ ಇದೆ ಮತ್ತು ಬರ್ತಾ ಇದೆ, ಆ ಥರ ಎರಡೂ ಮಿಕ್ಸ್ ಆಗಿಬಿಟ್ಟಿದ್ರಿ. ಕೂಲಾಗಿದೆ ಕ್ಲೈಮೇಟ್ ಮತ್ತು ಜಾಸ್ತಿ ಹೀಟೂ ಇದೆ ರೀ ಫ್ರೆಂಡ್ಸ್. ಒಂಥರ ಮಬ್ಬಾಗಿ ಇದೆ ಕ್ಲೈಮೇಟ್. ಮತ್ತು ಬಿಸಿಲು ಒಂದು ಹತ್ತು ನಿಮಿಷ ಬರ್ತಾ ಇದೆ, ಹತ್ತು ನಿಮಿಷ ಹೋಗ್ತಾ ಇದೆ, ಜಾಸ್ತಿ ಬಿಸಿಲಿದೆ.
ಈಗ ನೋಡಿ ಫ್ರೆಂಡ್ಸ್, ನಾವು ಎಲ್ ಬಿ ಎಸ್ ಮಾರ್ಕೆಟ್ಗೆ ಒಳಗೆ ಹೋಗ್ತಾ ಇದೀವಿ. ಇದು ರೋಡ್ ಕಟ್ಟಿದಾರಂತಲ್ಲ ಮೊನ್ನೆ, ಈ ತರ ಬಿಲ್ಡಿಂಗ್ ಮತ್ತೆ ಕಟ್ಟಕತ್ತಾರೆ.
ಅಂದರೆ ಈಗ ನೋಡಿ ಫ್ರೆಂಡ್ಸ್, ಈಗ ನಾವು ಮಾರ್ಕೆಟ್ ಬಂದಿಂದ ಈಗ ಒಳಗೆ ಹೋಗ್ತೀವಿ ಎಲ್ ಬಿ ಎಸ್ ಮಾರ್ಕೆಟ್ಗೆ. ಅದು ಏನೇನು ವೆಜಿಟೇಬಲ್ ತೊಗೊತೀವಿ ನೋಡೋಣ ಫ್ರೆಂಡ್ಸ್.
ಈಗ ಮಾರ್ಕೆಟ್ ಒಳಗೆ ಹೋಗ್ತಾ ಇದೀವಿ ನೋಡಿ friends, L B S market Gandhi Chowk.
ಈಗ ಅಂತೂ ಒಳಗೆ ಹೋಗ್ತಾ ಇದ್ವಿ.
ಬಿಸಿಲಂತೂ full ಸಿಕ್ಕಾಪಟ್ಟೆ ಬಿಸಿಲಿದೆ. ರಶ್ ಕೂಡ ಹಂಗೆ ಇದೆ. ಏನು ಯಾವ ಹಬ್ಬ ಇದೆ ಗೊತ್ತಿಲ್ಲ, ಬಟ್ ಬಹಳ ರಶ್ ಇದೆ. ಯಾವಾಗ್ಲೂ ಹೀಗೆ ಇರ್ತಾ, ಅಂದ್ರೆ ಇವತ್ತು ಜಾಸ್ತಿ ರಶ್ ಕಾಣಿಸ್ತಾ ಇದೆ ನಮ್ಗೆ. ಜ್ಯುವೆಲರಿ ಶಾಪ್ಸ್ ಫುಲ್ ಇದೆ ಇದಾವ್ರಿ ಇಲ್ಲಿ.
ಬರ್ರಿ ಫ್ರೆಂಡ್ಸ್, ಹಾಗೆ ಒಂದು ರೌಂಡ್ ಹಾಕ್ಕೊಂಬರೋಣ ಒಳಗೆ ಗಾಂಧಿ ಚೌಕ್ ಮಾರ್ಕೆಟ್ ಒಳಗೆ. ಇದು ಎಲ್ಲ ಕ್ಲಾತ್ ಅಂಗಡಿ, ಬಟ್ಟೆ ಅಂಗಡಿ ಫ್ರೆಂಡ್ಸ್. ಎಲ್ಲ ಥರ ಸಿಗ್ತಾವ, ಗ್ರೋಸರಿ ಮತ್ತು ಈ ಥರ ಬಟ್ಟೆ ಎಲ್ಲ ಥರ ವೆರೈಟಿ ವೆರೈಟಿ ಫುಲ್. ಎಲ್ಲಿ ಹೊರಗಡೆ ಹೋಗೋದೇ ಬೇಕಾಗಿಲ್ಲ. ಮನೆಗೆ ಏನೇನು ಬಳಕೆ ಸಾಮಾನು ಬೇಕು ಎಲ್ಲ ಇಲ್ಲೇ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಂತೂ ಭಾಳ ಇದು ಶಾಪ್ ಮಸ್ತ್ ಇದೆ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಒಮ್ಮೆ ಬಿಜಾಪುರಕ್ಕೆ ಬಂದರೆ ಬಂದು ಇಲ್ಲಿ ವಿಸಿಟ್ ಮಾಡಿರಿ, ಭಾಳ ಅಂದರೆ ಭಾಳ ಚಲೋ ಐತೆ.
ಈಗ ಉಳ್ಳಾಗಡ್ಡೆ ತಗೊಳ್ತಾ ಇದೀವಿ ಫ್ರೆಂಡ್ಸ್. ಮತ್ತೆ ನಮ್ಮ ಪಪ್ಪ, ನಾನು, ನಮ್ಮ ತಮ್ಮ ಬಂದ್ವಿ. ಚೀಲ ತಂದಿದ್ದಿಲ್ಲ, ಹಾಗೆ ಬಂದ್ಬಿಟ್ಟಿದ್ವಿ. ಫಸ್ಟ್ ಈರುಳ್ಳಿ ಹಾಕ್ಕೊಂಡ್ರೆ ಎಲ್ಲ ಆಮೇಲೆ ತೊಗೊಳಕ್ ಬರ್ತಿಲ್ಲ ಅಂದ್ರೆ ಎಲ್ಲ ಟೊಮ್ಯಾಟೊ ಅದು ಎಲ್ಲ ಹೊಡೆತಾವ ಅಂತೇಳಿ ತಗೊಂಡಿಲ್ಲ. ಆಲೂ ಐವತ್ತು ರೂಪಾಯಿ ಕಿಲೋ ಅಂತ್ರಿ ಉಳ್ಳಾಗಡ್ಡಿ.
ये प्याज के थैली के बीस रुपए देना भाई।
ಈಗ ಎಷ್ಟು ಫ್ರೆಶ್ ಇದೆ ನೋಡ್ರಿ ಇದು ಟೊಮ್ಯಾಟೊ ಹಣ್ಣು. ಲಿಂಬು ಹಯ ಲಿಂಬು ಅಚ್ಚೆ ಇದೆ, ಲಿಂಬೆ ಹಣ್ಣು. ಫ್ರೆಂಡ್ಸ್, ಬದನೆಕಾಯಿ ತಗೊಂಡಿವಿ ಈಗ. ಮತ್ತೆ ಬದನೆಕಾಯಿ ಅಂತೂ ಅಷ್ಟು ಮಸ್ತ್ ಇದಾವ. ಈಗ ಹಸಿಮೆಣಸಿನ್ಕಾಯಿ ತಗೊಂತಾ ಇದ್ದೀವಿ.
ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ತಮ್ಮಗೆ ವೇಟ್ ಮಾಡಾಕತ್ತೀವಿ. ಗಾಡಿ ಆ ಕಡೆ ಸೈಡ್ ಪಾರ್ಕ್ ಮಾಡಿದ್ರು, ಹಾಗಾಗಿ ಅವ್ರು ತೊಗೊಂಬರಕ್ಕೆ ಹೋಗ್ಯಾರ. ಅಲ್ಲಿವರೆಗೂ ನಾನು ನಮ್ಮ ಪಪ್ಪ ಇಲ್ಲೇ ನಿಂತ್ಕೊಂಡಿವಿ. ಈಗ ನೋಡಿ ಫ್ರೆಂಡ್ಸ್, ನಾವು ಕಬ್ಬಿನ ಹಾಲು ಕುಡಿಬೇಕಂತ ಹೇಳಿ ಈಗ ಹೋಗ್ತಾ ಇದ್ದೀವಿ. ಅವ್ರು ಬಂದಿಂದ ಹೋಗಬೇಕು. ಕುಡಿಯೋದಾದರೆ ಇಲ್ಲೇ ಕುಡಿತೀವಿ, ಇಲ್ಲಾಂದರೆ ಪಾರ್ಸಲ್ ಮನೆಗೆ ತೊಗೊಂಡು ಹೋಗ್ಬಿಡ್ತೀವಿ ಫ್ರೆಂಡ್ಸ್. ಈಗ ನೋಡಿರಿ, ಒಂದು ಹತ್ತು ನಿಮಿಷ ಆಯ್ತು ಇಲ್ಲಿ ನಿಂತ್ಕೊಂಡು ಎಲ್ಲ ವೆಜಿಟೇಬಲ್ ಎಲ್ಲ ತೊಗೊಂಡಿವಿ. ಶಾಪಿಂಗು ಎಲ್ಲ ಎಲ್ಲ ಮುಗೀತು ನಮ್ಮದು ವೆಜಿಟೇಬಲ್ ಶಾಪಿಂಗು. ಮತ್ತು ಎಲ್ಲ ಥರ ಮನೆಗೆ ಏನೇನು ಬೇಕು ಅಂತ ಎಲ್ಲ ತೊಗೊಂಡಿವಿ. ಈಗ ಟೈಮ್ ಆಗಿಬಿಟ್ಟೈತೆ, ಒಂದು ಹತ್ತು ನಿಮಿಷ ಆಯ್ತು, ಏನೋ ಬಂದಿಲ್ಲ, ಏನು ಟ್ರಾಫಿಕ್ ಇದೆ ಏನಿಲ್ಲ ಅದ ನೋಡ್ಕೊಂಡು ನಿಂತೀವಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರ್ ಬಂದರು. ಈಗ ನಾವು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಇಲ್ಲೇ ಪಪ್ಪಾರ್ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವರು ಇಳ್ಕೊಂಡಿದ್ರು. ಈಗ ನಾವು ಸ್ವಲ್ಪ ವೇಟ್ ಮಾಡಾಕತ್ತೀವಿ ಅವ್ರು ಬಂದಿಂದ. ಈಗ ಸೀದಾ ಮನೆಗೆ ಹೋಗೋದು ನೋಡಿರಿ ಫ್ರೆಂಡ್ಸ್. ಎಲ್ಲ ಆಯಿತು ನಮ್ಮದು ಶಾಪಿಂಗ್ ಎಲ್ಲ. ಈಗ ಮನೆಗೆ ಹೋಗೋದು. ಮನೆಗೆ ಹೋಗಿಂದ ನಿಮ್ಗೆ ಏನೇನು ತೊಗೊಂಡಿನಿ ವೆಜಿಟೇಬಲ್ ಅಂತ ಹೇಳಿ ಎಲ್ಲ ತೋರಿಸ್ಕೊಡ್ತೀನಿ. ಇದು ಬಿಜಾಪುರ ಫೇಮಸ್ ಟಾಂಗ ನೋಡ್ರಿ, ಇದು ಭಾಳ ಮಸ್ತ್ ರೀ ಇದು ಸವಾರಿ.
ಈಗ ನೋಡಿ ಫ್ರೆಂಡ್ಸ್, ನಾವು ವೆಜಿಟೇಬಲ್ ಮಾರ್ಕೆಟ್ಗೆ ಹೋಗಿ ಬಂದೀವಿ. ಏನೇನು ತೊಗೊಂಬಂದಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದು ಪಪ್ಪ ಸ್ವಲ್ಪ ತೊಗೊಂಡಾರ, ನಾ ಸ್ವಲ್ಪ ತೊಗೊಂಡಿನಿ. ಇದು ಇಪ್ಪತ್ತು ರೂಪಾಯಿಗೆ ಮೂರು ಅಂತ್ರಿ ಕೊತ್ತಂಬರಿ. ಹತ್ತು ರೂಪಾಯಿಗೆ ಒಂದು ಅಂತ ಹೇಳಿದ್ರು, ಇಪ್ಪತ್ತು ರೂಪಾಯಿಗೆ ಮೂರು ಮಾಡಿ ಕೊಟ್ಟಾರ. ಇದು ಕೊತ್ತಂಬರಿ ಮೂರು ಸೂಡು ನಾನು ತೊಗೊಂಡೀನಿ ರೀ, ಮೂರು ಕಟ್ಟು. ಇದು ಪಪ್ಪ ತೊಗೊಂಡಾರ. ಮತ್ತು ನಾನು ಕ್ಯಾಪ್ಸಿಕಮ್ ತೊಗೊಂಡೀನಿ. ಇದು ಒಂದು ಪಾವು ಕಿಲೋ ತೊಗೊಂಡೀನಿ ನಾನು, ಸಣ್ಣದಿದೆ. ಯಾಕಂದರೆ ಏನಾರ ಒಂದು ಸ್ಪೆಷಲಾಗಿ ನಿಮಗೋಸ್ಕರ ಅಡುಗೆ ಮಾಡ್ಬೇಕಂಥೇಳಿ ನಾನು ಸ್ವಲ್ಪ ತೊಗೊಂಡೆ. ಇದ್ರೊಳಗೆ ಮತ್ತು ಇದು ಗೋಬಿ ತೊಗೊಂಬಂದೀನಿ. ಗೋಬಿ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇದು ಫ್ಲವರ್ ಗೋಬಿ ತೊಗೊಂಬಂದೀನಿ ನೋಡಿರಿ ಫ್ರೆಂಡ್ಸ್. ಇದು ಇಷ್ಟು ನಾ ತೊಗೊಂಡೀನಿ. ಪಪ್ಪ ಸೌತೆಕಾಯಿ ಮತ್ತು ಇದು ಕ್ಯಾರೆಟ್, ಇದು ಮತ್ತು ಒಳಗಡೆ ಏನೇನ ಇದಾವೆ, ಸೀತಾಫಲ ಹಣ್ಣು. ಇದು ಒಂದು ಎರಡು ದಿನ ಇಡ್ಬೇಕಂತ್ರಿ. ಇದು ಮೊನ್ನೆ ತೊಗೊಂಬಂದಿದ್ವಿ, ಒಟ್ಟು ಅದು ಕಾಯಿ ಹಾಗೆ ಇದ್ವು. ಈಗ ಅವ್ರು ಕೇಳಿದ್ವಿ ಯಾವ ಥರ ಮಾಡ್ಬೇಕಂದ್ರೆ, ಟುವಾಲ್ಗೆ ನೀರು ಸ್ವಲ್ಪ ಹಾಕಿ ಹಿಂಡಿ ಅದ್ರೊಳಗಿಟ್ಟು ಆಮೇಲೆ ಸ್ವಲ್ಪ ನೀರು ಹಚ್ಚಿದರೆ ಒಂದೇ ದಿನದೊಳಗೆ ಹಣ್ಣಾಗ್ತಾವಂತೆ ಅವ್ರು ಹೇಳಿದರು. ನೋಡೋಣ ಮಾಡಿ. ಮತ್ತು ಇದು ದ್ರಾಕ್ಷಿ ನಮ್ಮ ಮಗಳ ಫೇವ್ರೇಟ್ ಇದು ಜಾರದು. ಇಷ್ಟೆಲ್ಲ ತೊಗೊಂಬಂದೀವಿ. ಮತ್ತು ಇದು ಅಪ್ಪರ್ ತೊಗೊಂಡಿದ್ದಿದ್ದು ನಮ್ಮದಲ್ಲ, ಅವ್ರಿಗೋಸ್ಕರ ಇಷ್ಟೆಲ್ಲ ಅವ್ರು ತೊಗೊಂಡು ಹೊಂಟಾರ ನೋಡ್ರಿ ಫ್ರೆಂಡ್ಸ್. ಹಸಿ ಮೆಣಸಿನ್ಕಾಯಿ, ಇದು ಮೊಸರು ಮೆಣಸಿನ್ಕಾಯಿ ಮಾಡ್ತಾರಂತೆ ಮಮ್ಮಿ, ನಮಗೂ ಅಲ್ಲಿಂದ ಮಾಡಿ ಕಳಿಸ್ತಾರ. ಹಾಗಾಗಿ ಇದು ಒಂದು ಕೆ ಜಿ ಹಸಿ ಮೆಣಸಿನ್ಕಾಯಿ ತೊಗೊಂಡಿವಿ. ಇದು ಉಸುಳಿ ರೀ ಫ್ರೆಂಡ್ಸ್, ಇದು ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಇದು. ಇದು ಒಂದು, ಇದು ಒಂದು, ಮತ್ತು ಒಂದು ಕೆ ಜಿ ಬದನೆಕಾಯಿ ರೀ ಫ್ರೆಂಡ್ಸ್. ನೋಡಿದ್ರಲ್ಲ ಅವಾಗ ತೋರಿಸಿ ನಿಮಗೆ. ಇದು ನೋಡಿರಿ ಫ್ರೆಂಡ್ಸ್, ಇದು ಕರ್ಚಿಕಾಯಿ, ಎಲ್ಲರ ಫೇವ್ರೇಟ್ ಕರ್ಚಿಕಾಯಿ. ಲಿಂಬೆ ಹಣ್ಣು ಒಂದು ಒಂದು ಕೆ ಜಿ ಲಿಂಬೆ ಹಣ್ಣು ತೊಗೊಂಡ್ರು. ಇದು ಎಲ್ಲ ತೊಗೊಂಡಾರ. ಅಲ್ಲಿಂದ ನಮ್ಮ ಮಮ್ಮಿ ಪೇಸ್ಟ್ ಮಾಡಿ ಕಳಿಸ್ತಾರಂತ ನಂಗೆ. ಈಗ ಒಂದು ಸ್ವಲ್ಪ ನಾನು ತಕ್ಕೊತೀನಿ. ಈಗ ಇದು ಇದ್ದಿಲ್ಲ, ಹಾಗಾಗಿ ಇದು ಎದಕ್ಕಾರ ಚಟ್ನಿ ಗಿಟ್ನಿ ಮಾಡಿದರೆ ಬರುತ್ತೆ ಅಂಥೇಳಿ ಪೇಸ್ಟ್ ಇದೆ ಆಲ್ರೆಡಿ, ಅಂದರೆ ಸ್ವಲ್ಪ ನಾನು ಇದು ತೊಗೊಂಡಿನಿ. ಈಗ ನೋಡಿರಿ ಫ್ರೆಂಡ್ಸ್ ಇಷ್ಟು. ಮತ್ತಿದು ಇದು ಉಳ್ಳಾಗಡ್ಡಿ ಒಂದು ಮೂರು ಕೆ ಜಿ ತೊಗೊಂಡಾರ ಪಪ್ಪ, ಯಾಕಂದರೆ ಇಲ್ಲಿ ಫ್ರೆಶ್ ಆಗಿ ಸಿಕ್ತಲ್ಲ. ಇದು ಎರಡು ಕೆ ಜಿ ಸೀತಾಫಲ ಹಣ್ಣು ತೊಗೊಂಡಾರ.
ಇಷ್ಟೆಲ್ಲ ವೆಜಿಟೇಬಲ್ ತೊಗೊಂಬಂದೀವಿ ನೋಡಿರಿ ಫ್ರೆಂಡ್ಸ್. ಎಲ್ ಬಿ ಎಸ್ ಮಾರ್ಕೆಟ್ನಾಗ ನಿಮ್ಗೆ ಇವತ್ತು ಮಾರ್ಕೆಟ್ ಬ್ಲಾಗ್ ನೋಡಿ ಚೆನ್ನಾಗಿ ಅನ್ಸಿರ್ಬೋದು. ಚಲೋ ಅನ್ಸಿದ್ರೆ ಕಮೆಂಟ್ ಮಾಡಿ ನನ್ಗೆ. ಈಗ ನನ್ಗೆ ಏನು ಬೇಕೋ ಅದೆಲ್ಲ ತೆಗೆದು ತೆಗೆದು ಇಟ್ಟು ಅವರು ಎಷ್ಟು ಏನು ತೊಗೊತಾರೆ ತೊಗೊಂಡೋಗ್ಲಿ. ಇಷ್ಟಂತೂ ತೊಗೊಂಬಂದೀವಿ ನೋಡಿರಿ ಫ್ರೆಂಡ್ಸ್ ನಾವು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಬರೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ಯಾರು ಹೊಸ್ದಾಗ ನನ್ನ ಚಾನಲ್ ನೋಡೋಕತ್ತಾರ ಅವರು. ಇಷ್ಟೆಲ್ಲ ಫ್ರೆಶ್ ವೆಜಿಟೇಬಲ್ ನೋಡಿರಿ ಫ್ರೆಂಡ್ಸ್. ಸಾಕು ಸಾಕಾಯ್ತು ರೀ. ಈಗ ಬಂದ್ವಿ, ಅಲ್ಲಿಂದ ಜ್ಯೂಸ್ ತೊಗೊಂಬಂದಿದ್ವಿ, ಕಬ್ಬಿನ ಹಾಲು ಬಂದು ಫ್ರಿಜ್ನಲ್ಲಿ ಇಟ್ಟೀನಿ. ಈಗ ಆಮೇಲೆ ಕುಡಿಯೋದ್ರಿ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು. ಪಪ್ಪ ಈಗ ಸ್ವಲ್ಪ ಬೇಕ್ರಿಗೆ ಹೋಗ್ಯಾರ, ಬಂದಿಂದ ಊರಿಗೆ ಹೋಗ್ತಾರೆ ರೀ ಅವರು. ಮತ್ತು ಅಕ್ಕ ಕೊಟ್ಟಿದ್ದು ಟೊಮ್ಯಾಟೊ ಹಣ್ಣು ಮತ್ತು ಹೀರೆಕಾಯಿ ಕೊಡಾಕತ್ತೀನಿ. ಯಾಕಂದರೆ ಟೊಮ್ಯಾಟೊ ಹಣ್ಣು ಭಾಳ ಕೊಟ್ಟಿದ್ರು ಶರಣಮ್ಮಕ್ಕ, raithana magalu vlogs ಅಕ್ಕನ ಹತ್ರ ಹೋಗಿದ್ವಲ್ರಿ, ಅವರು ಅಷ್ಟು ಕೊಟ್ಟಿದ್ರು. ಹಾಗಾಗಿ ನಾವು ಪಾಪ ಅವ್ರು ಅಷ್ಟು ಕೊಟ್ಟರು, ಅಷ್ಟು ಜೀವ ಜೀವ ಮಾಡಿದ್ರು. ಮೊನ್ನೆ ಹೋಗಿ ಬಂದಿಂದ ನಮ್ಮ ತಮ್ಮ ಬಂದಿದ್ರಲ್ಲ, ಈಗ ತಮ್ಮ ಮತ್ತು ಅಪ್ಪರು ಹೊಂಟಾರ್ರಿ ಊರಿಗೆ. ಈಗ ಅವರೆಲ್ಲ ಇದು ಸಂತಿ ಮಾಡ್ರಿ ಮಾಡ್ಯಾರ್ರಿ ಎಷ್ಟೆಲ್ಲ ಈಗ ಹೊಂಟಾರ. ಅವ್ರಿಗೆ ನಾನು ಹೀರೆಕಾಯಿ ಮತ್ತು ಟೊಮ್ಯಾಟೊ ಹಣ್ಣು ಕೊಟ್ಟಿದ್ದೀನಿ ಕೊಟ್ಟಿನಿ ಶರಣಮ್ಮಕ್ಕ ಕೊಟ್ಟಿದ್ದು. ಈಗ ಎಷ್ಟೆಲ್ಲ ವೆಜಿಟೇಬಲ್ ಆಯ್ತು ನೋಡಿರಿ ಫ್ರೆಂಡ್ಸ್. ದ್ರಾಕ್ಷಿ ತೆಗೆದು ಇದ್ರೊಳಗೆ ಕ್ಯಾರಿ ಬ್ಯಾಗ್ನಾಗ ಹಾಕಿ ಕೊಡಾಕತ್ತೀನಿ ರೀ. ಮತ್ತೀಗ ಎರಡು ತಾಸು ಆಗುತ್ತೆ ಹೋಗೋರ್ಗೆ ಅವರು. ಹಾಗಾಗಿ ಸ್ವಲ್ಪ ಕ್ಯಾರಿ ಬ್ಯಾಗ್ನಾಗ ಇಟ್ಟರೆ ಫ್ರೆಶ್ ಇರ್ತಾವೆ ಅಂಥೇಳಿ ಹಾಕಿ ಇಟ್ಟು ಕೊಡ್ತೀನಿ ರೀ ಫ್ರೆಂಡ್ಸ್ ಅವ್ರಿಗೆ. ತೊಗೊಂಡೋಗ್ಲಿ. ಇಷ್ಟು ನಾನು ತೊಗೊಂಡೀನಿ, ಇಷ್ಟು ಅವ್ರದ್ದು ರೀ, ಪಪ್ಪಾರ್ದು.
ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿದೆ ಅಂಥೇಳಿ ಅನ್ಕೊತೀನಿ ರೀ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿರಿ, ಬರೋದು ನೋಟಿಫಿಕೇಷನ್ ನಿಮ್ಗೆಲ್ಲರಿಗೂ ಸಿಗ್ತಾ ಇರ್ತದೆ ಫ್ರೆಂಡ್ಸ್. ಈಗ ಇವತ್ತಿನ ಬ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಚಹಾ ಕುಡಿಯಾಕತ್ತಿದ್ವಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಓಕೆ, ಟೇಕ್ ಕೇರ್, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್.